ಸರ್ವಮಂಗಲಮಂಗಲಕ್ಷ್ಮೇ ನಮಸ್ತೆ. ಓಂ ಶರಣಾಗತದೀನತ್ರಾಣಾಯ ಪರಿತ್ರಾಣಾಯ ದೇವಿ ನಾರಾಯಣೇ ನಮಸ್ತೆ. ಕಾತ್ಯಾಯನಾಯ ತನ್ನೋ ದುರ್ಗಿಂ ಪ್ರಚೋದಯಾತ್.
ಸ್ವಾಮಿ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು ಸ್ವಾಮಿ?
ನಾಗರಾಜು.
ಅರ್ಚಕರು ತಾವೇನಾ?
ಹ್ಞೂ, ನಾವೇ.
ಪ್ರಧಾನ ಅರ್ಚಕರು.
ಹ್ಞೂ, ದೊಡ್ಡವರು.
ತಮಗೆ ಏನ ತಾತರೇನು ಕಾಲದಿಂದ ಇತ್ತಾ, ಇಲ್ಲ ನೀವು ನೀವು ಉಟ್ಕೊಂಡ್ಮೇಲೆ ಉದ್ಭವವಾಗಿತ್ತಾ?
ನಮ್ಮ ತಾತಾರು ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಬತ್ತಾ ಇದ್ರು.
ಹಾಂ ಹಾಂ ಹಾಂ.
ಅದನ್ನು ನಾವು ನಮ್ಮ ಮಗಾರ ಇದಾದಮೇಲೆ ಒಂದು ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡು ಇಂಪ್ರೂವ್ ಮಾಡ್ಕೊಂಡು ಮಕ್ಕಳು ನನ್ಗೆ ಒಳ್ಳೇದಾಯ್ತು ನನ್ಗೆ ಒಳ್ಳೇದಾಯ್ತು ಅಂದಾಗ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ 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 ಹ್ಞೂ.
ಇನ್ನು ಬಂದವರೆಲ್ಲ ಹಂಗೆ ಅಂತಾರೆ ಮಕ್ಳುಗಳು.
ತಾವು ಏನು ಕೆಲಸ ಮಾಡ್ತೀರಾ? ಬರೀ ಇದೇ ಇದೇ?
ಮೊದಲು ಗಾರೆ ಕೆಲಸ ಮಾಡ್ತಿದ್ದೋ, ಕೂಲಿ ಮಾಡ್ತಿದ್ದೋ.
ಹ್ಞೂ ಹ್ಞೂ ಹ್ಞೂ
ಕೂಲಿ ಮಾಡೋ ಆಗಲ್ಲ ಅಂತ ಹೇಳ್ಬಿಟ್ಟು ಅಯ್ಯಪ್ಪ ಫಸ್ಟು ಸ್ವಾಮಿ ಒಲಿದ್ರು.
ಹ್ಞೂ.
ಶನ್ಮಾತ್ಮ.
ಸ್ವಾಮಿ ಸ್ವಾಮಿ ಅಂದರೆ?
ಶನ್ಮಾತ್ಮ.
ಹಾಂ.
ಹ್ಞೂ, ಅವ್ರು ಒಲಿದ್ರು.
ಹ್ಞೂ.
ಇಲ್ಲಿ ಏನು ಇದು ಮಾಡಿರೋದಲ್ಲ, ನಮ್ಮ ತಾತ ಮುತ್ತಾತ ಕಾಲದಿಂದ ಮರ ಮಂಡಿ ಎಲ್ಲ ಅದೇ ಬೆಳೆಸ್ಕೊಂಡಿರೋದು.
ನೀವು ಇದು ಗಿಡಗಳೆಲ್ಲ ಅದಾಗೆ ಉದ್ಭವ ಆಗಿರೋದು.
ಹಾಂ, ಅದಾಗೆ ಉದ್ಭವ ಆಗಿರೋದು.
ಹ್ಞೂ ಹ್ಞೂ ಹ್ಞೂ.
ಬಂಡೆ ಕೂಡ ಇತ್ತು, ಆ ಬಂಡೆಗೆ ಪೂಜೆ ಮಾಡ್ಕೊಂಬತ್ತಾಯಿದ್ರು ನಮ್ಮ ಮುತ್ತಾತ ಅವ್ರ ತಾತ.
ತಾತ ಮುತ್ತಾತರೆಲ್ಲ ಇದೇ ಬಂಡೆನಾ ಸ್ವಾಮಿ?
ಹಾಂ, ಬಂಡೆ ಇತ್ತು. ಈ ಬಂಡೆ ಹಿಂಗೇ ಮಾಡ್ತಿದ್ದು.
ಹ್ಞೂ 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 ಹ್ಞೂ.
ಅದು ಮರ ಎಲ್ಲ ನಾವು ನಮ್ಮ ತಾತ ಕಾಲದಲ್ಲಿ.
ಅದೇ ಎಷ್ಟು ವರ್ಷ ಆಯ್ತು ಸ್ವಾಮಿ ಇದು ಅಂದಾಜು? ನೀವು ಹುಡುಗರಿಂದನೂ ಇದೆಯಾ?
ನಾವು ಒಂದು 30 ವರ್ಷದಿಂದ ನಾವು ಇಂಪ್ರೂವ್ ಮಾಡಿದ್ದೀವಿ.
ನೀವು 30 ವರ್ಷದಿಂದ ಈಚೆ ಗಿಡಕ್ಕೆ.
ಹಾಂ,
ಮುಂಚೆ ಎಲ್ಲ ನಿಮ್ಮ ಅಪ್ಪರೆಲ್ಲ ಇದು ಮಾಡೋರು.
ನಮ್ಮ ತಾತ ವರ್ಷಕ್ಕೊಂದು ಸ್ವಲ್ಪ ಪೂಜೆ ನಡ್ಸ್ಕೊಂಡು ಹೋಗ್ತಾ ಇದ್ರು ಅಷ್ಟೇ.
ಇದೆಲ್ಲ ಜಾಗ ತಮ್ಮದೇನಾ?
ಎಲ್ಲ ಸ್ವಂತ ಜಾಗ.
ಸ್ವಂತ ಜಾಗ ಇದು. ಗೋಮಾಳದ ಜಾಗ ಆಗಲಿ ಇದಾಗಲಿ ಏನಿಲ್ಲ.
ಏನಿಲ್ಲ.
ಸರ್ಕಾರದಿಂದ ಏನಾರ ಅನುದಾನ ಬಂದಿದೆಯಾ ಸರ್ ಇದಕ್ಕೆ?
ಏನಿಲ್ಲ ಸ್ವಾಮಿ, ಒಕ್ಕಲು ಇಡೆಂಟ ಬಂದది.
ಮಕ್ಕಳ ಕಡೆಯಿಂದ.
ಒಕ್ಕಲು ಕಡೆಯಿಂದ ಸಾಕಷ್ಟು ಬರ್ತಾಯಿತ್ತು.
ಹ್ಞೂ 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 ಹ್ಞೂ. ಇದು ಈಗ ದೇವಸ್ಥಾನ ತಾಯಿ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ ತಾವು?
ತಾಯಿ ಯಾರು ಬಂದು ಹರಕೆ ಇದು ಮಾಡ್ಕೊಂಡು ಅವ್ರದ್ದು ಇದು ಮಾಡ್ಕೊಂಡು ಒಂದು 3 ವಾರ ಬಾ ಅಂತ ಹೇಳ್ತೀವಿ. 3 ವಾರದಾಗೆ ಅಲ್ಲೊಂದು ಬೇವಿನ ಮರ ಐತೆ ಈ ತಾಯಿದು, ಅದಕ್ಕೆ ಹರಕೆ ಕಟ್ಟಿಸ್ತೀವಿ.
ಹ್ಞೂ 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 ಹ್ಞೂ
ಹರಕೆ ಮುಖಾಂತರ ಕೆಲಸ ಗ್ಯಾರಂಟಿ, ಅವರೇ ಬಂದು ಹೇಳುತ್ತಾರೆ.
ಹ್ಞೂ. ಈಗ ಭಕ್ತಾದಿಗಳು ಬರ್ತಾರಲ್ಲ, ಪೂಜೆ ಪುನಸ್ಕಾರ ಅವು ಇವು ಎಲ್ಲ ಮಾಡಕ್ಕೆ ಟೋಕನ್ ಏನ ಮಾಡಿದ್ದೀರಾ ಇಲ್ಲ?
ಟೋಕನ್ನು ಇಲ್ಲ ಸ್ವಾಮಿ, ಅವರು ಭಕ್ತಿ ಹಾಕೋದು, ಅವರವರೇ ಇದು ಮಾಡೋದು, ಎಷ್ಟು ಕೊಡ್ತೀವಿ ಅದು ಮಾಡ್ತೀವಿ ಆಯಮ್ಮಂಗೆ ಅಂತ.
ಹ್ಞೂ. ತಾಯಿಗೆ ದೇವಸ್ಥಾನಕ್ಕೆ ಎಷ್ಟು ಎಷ್ಟು ಮಕ್ಳು ಇರ್ಬೋದು ಸ್ವಾಮಿ?
ಒಂದು 5,000 ಮೇಲೆ ಅನ್ಕೊಳ್ಳಿ.
ಹೌದು, ಎಲ್ಲ ಕಡೆನೂ ಇದೆ.
ಎಲ್ಲ ಕಡೆನೂ,
ಕರ್ನಾಟಕದ ಎಲ್ಲ ಕಡೆಯಿಂದನೂ ಬರ್ತಾರೆ.
ಶಿವಮೊಗ್ಗ, ಬೆಂಗಳೂರು, ಹಿಂಗೆ ಎಲ್ಲ ಕಡೆಂಟಲ್ಲೂ ಐತಿ.
ಹ್ಞೂ ಹ್ಞೂ ಹ್ಞೂ
ದಾಬಸ್ಪೇಟೆ, ದೂರ ದೂರ ಖಾನಾಪುರ ದಂಟಲ್ಲೂ ಬರ್ತಾರೆ.
ಹ್ಞೂ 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 ಹ್ಞೂ
ಊರು ಗ್ರಾಮಕ್ಕೂ ಸೇರೋದು ಹಂಗೆ.
ಹ್ಞೂ ಹ್ಞೂ. ಈಗ ಊರಾಗೆ ಏನು ಇಲ್ಲಿ ಯಾವುದೇ ಆಗಲಿ ತೊಂದರೆ ತ್ರಾಪತ್ರ ಏನೂ ಆಗಿಲ್ಲ.
ಏನಿಲ್ಲ, ಊರಿನ ಕಡೆಂಟ ಏನೂ ತೊಂದರೆ ಇಲ್ಲ. ಅವರು ಹೋಗಿ ಕರ್ಕೊಂಡೋಗಿ ಮೆರೆಸ್ತಾರೆ, ಕರ್ಕೊಂಬತ್ತಾರೆ ಅಮ್ಮನ್ನ.
ಹ್ಞೂ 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 ಹ್ಞೂ. ಇಲ್ಲಿಗೆಲ್ಲ ನೀರಿನ ವ್ಯವಸ್ಥೆ ಎಲ್ಲ ಏನು ಮಾಡ್ಕೊಂಡಿದ್ದೀರಾ?
ಊರಿಂದ ಏನೂ ತೊಂದರೆ ಇಲ್ಲ.
ಬೋರ್ ಕೊಡ್ಸಿದ್ದೀರಾ?
ಏನಿಲ್ಲ, ಮಣ್ಣಲ್ಲಿಂಟ ಊರ ಕಡೆಯಿಂದ ಆಗ ನೀರು ಇದು ಮಾಡಿ ಕೊಟ್ಟವ್ರೆ.
ಹ್ಞೂ. ಧನ್ಯವಾದಗಳು ಸ್ವಾಮಿ.
ಹಾಂ.
ಬರ್ತಾ ಇದೀವಿ ಸರ್.
18-20 ವರ್ಷದಿಂದ ಬರ್ತಾಯಿದೆ.
ನಾವು ಚಿಕ್ಕ ಹುಡುಗರಿಂದನೂ ಬರ್ತಾ ಇದೀವಿ ಇಲ್ಲಿ.
ತಾಯಿ ಮಹಿಮೆಯನ್ನು ಹೇಳೋಕ್ಕಾಗ್ತದ ತಮ್ಮ ಕೈಲಿ?
ಹಾಂ ಸರ್, ಇದು ವರ್ಣಿಸಕ್ಕೆ ಆಗೋದಿಲ್ಲ ಇದರಲ್ಲಿ, ಆ ಥರ ಇದೆ.
ಹಾಂ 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 ಹಾಂ.
ಯಾವುದೇ ಮಾಟ ಶೂನ್ಯಗಳಾಗಲಿ, ಮತ್ತೆ ಏನೇ ಒಂದು ಹಣಕಾಸಿನ ವಿಚಾರಗಳಾಗಲಿ, ಮತ್ತೆ ಅವ್ರಿಗೆ ಏನೇ ತೊಂದರೆ ತಾಪತ್ರಗಳಿಂದ ಉಂಟಾಗಲಿ, ಎಲ್ಲ ಸಹ ಇಲ್ಲಿ ಪರಿಹಾರ ಉಂಟು.
ಹ್ಞೂ ಹ್ಞೂ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ದೇವಸ್ಥಾನ ಓಪನ್ ಇರುತ್ತೆ ಇಲ್ಲಿ?
ಇಲ್ಲಿ ಬೆಳಗ್ಗೆ ಒಂದು 9:30 10 ಗಂಟೆಯಿಂದ ಓಪನ್ ಆಗಿರುತ್ತೆ.
ಹ್ಞೂ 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 ಯಾವ ವಾರ ಇಲ್ಲಿ ವಿಶೇಷವಾದ ದಿನ?
ಮಂಗಳವಾರ, ಶುಕ್ರವಾರ, ಶನಿವಾರ, ಭಾನುವಾರ.
ಸುಮಾರು ಜನ ಭಕ್ತಾದಿಗಳು ಇಲ್ಲಿಗೆ ಬರಕ್ಕೆ ಮಾರ್ಗ?
ಸುಮಾರು ಜನ ಬರ್ತಾರೆ ಸರ್. ಸುಮಾರು ನಾನು ಕಂಡ ಮಟ್ಟಿಗೆ ಒಂದು 3-4 ಸಾವಿರದ ಮೇಲ್ಪಟ್ಟೆ ಇದೆ ಸರ್.
3-4 ಸಾವಿರ ಜನ.
ಹಾಂ, 3-4 ಸಾವಿರ.
ಈ ಜಾತ್ರೆಯನ್ನ ಮಾಡ್ತಾರ ಅಮ್ಮಂದು ಯಾವಾಗನ? ಜಾತ್ರೆ ವಿಷಯ.
ಜಾತ್ರೆ ಅದು ವರ್ಷಕ್ಕೊಂದ್ಸಲ ಮಾಡ್ತೀವಿ.
ಹ್ಞೂ.
ಆದರೆ.
ತಾಯಿ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಸರ್. ರಾಧಾ.
ಯಾವ ಊರು?
ಗಂಗಸಂದ್ರ.
ಎಲ್ಲಿ ತಾಯಿ ತಾವೇನಕ್ಕೆ ಬಂದು?
ಅಲ್ಲೇ ಒಂದು 8-10 ವರ್ಷ ಆಯ್ತು.
10 ವರ್ಷ ಆಯ್ತು. ತಾಯಿ ಮಹಿಮೆ ಅಂತ ತಮಗೇನು ಅನ್ನಿಸ್ತದೆ?
ನಮಗೆ ಓಕೆ ಅನ್ನಿಸ್ತೈತೆ.
ಹೌದ್ರಾ? ಇದ್ರಿ ಇಲ್ಲಿಗೆ
ನಾವಿಲ್ಲಿಗೆ ಒಕ್ಲಾಗಿದ್ದೀವಿ.
ಎಷ್ಟು ವರ್ಷದಿಂದ ಅಂದಾಜು?
ನಾವು ಒಂದು 6 ವರ್ಷದಿಂದ ಬರ್ತಾಯಿದ್ದೀವಿ. ನಮ್ಮ ಮಗಳಿಗೆ ಹುಷಾರಿರಲಿಲ್ಲ.
ಹ್ಞೂ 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 ಹ್ಞೂ
ಎಲ್ಲೆಲ್ಲೋ ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ವಿ, ವಾಸಿ ಆಗಿರಲಿಲ್ಲ.
ಹ್ಞೂ ಹ್ಞೂ
ಕಿತ್ತು ಬರೆಯೋಕ್ಕೆ ಆಗಲ್ಲ ಅಂತ ಅಂದ್ಕೊಂಡಿದ್ವಿ.
ಹ್ಞೂ
ಇವರು ಸ್ವಾಮಿಯರು ಇಲ್ಲ ನಾನು ಬರೆಸ್ತೀನಿ ಚೆನ್ನಾಗಿ ಅಮ್ಮ ಹೇಳಿದ್ರು, ಚೆನ್ನಾಗಿ ನಾನು ಎಕ್ಸಾಮೆಲ್ಲ ಪಾಸ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದರು.
ಹ್ಞೂ ಹ್ಞೂ
ಫಸ್ಟ್ ಕ್ಲಾಸಾಗಿ ಪಾಸಾದ್ಲು, ಎಕ್ಸಾಮು ಬರೆದ್ಲು, ಇವಾಗ ಚೆನ್ನಾಗವಳೆ.
ಹ್ಞೂ ಹ್ಞೂ
ಆವತ್ತಿಂದ ನಾವು ಒಕ್ಲಾಗಿದ್ದೀವಿ.
ಹೌದ್ರಾ? ನಿಮ್ಮ ಇಷ್ಟಪಡ್ತೀರಾ?
ನಿಮ್ಗೆ ಏನೇ ಕಷ್ಟ ಇದ್ದರೂ ಇಲ್ಲಿ ಬಂದರೆ ಪರಿಹಾರ ಆಗುತ್ತೆ, ಬಂದರೆ ನಿಮಗೂ ಒಳ್ಳೆಯದಾಗುತ್ತೆ.
ಹ್ಞೂ. ಧನ್ಯವಾದಗಳಮ್ಮ.
ಮಾರಿಕಾಂಬಾರೂಪೇಣ ಸಂಸ್ಥಿತ ನಮಸ್ತಸ್ಮೈ ನಮಸ್ತಸ್ಮೈ ನಮೋ ನಮಃ. ಓಂ ಯಾ ದೇವಿ ಸರ್ವಭೂತೇಷು ಮಾರಿಕಾಂಬಾರೂಪೇಣ ನಮಃ. ಓಂ ಹಿರಣ್ಯಪ್ರಾಕಾರಾತ್ಮಿಕಾಯ ನಮಃ. ದೇವಯಾಡವಾದಾತ್ಮಿಕಾಯ ನಮಃ. ದಂಡಿಮಾರಮ್ಮ ದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಓಂ ಗ್ರಾಮದೇವತಾಭ್ಯೋ ನಮಸ್ತುತೆ. ಇಷ್ಟದೇವತಾತ್ಮಿಕಾಯ ನಮಸ್ತುತೆ. ಹಿರಣ್ಯಪ್ರಾಕಾರಾತ್ಮಿಕಾಯ ನಮೋಸ್ತುಭ್ಯಂ. ಗಂಧಾನಾದ ನಮೋ ನಮಃ.
ಹೇಳಿ ತಮ್ಮ ಹೆಸರು?
ನಾನು ಇಲ್ಲಿಗೆ ಅದು ಉತ್ಪತ್ತಿ ಆದ ತಕ್ಕಿಂಟಲು ಬರ್ತಾ ಇದ್ದೀನಿ.
ಎಷ್ಟು ವರ್ಷ ಆಯಿತು ಉತ್ಪತ್ತಿಯಾಗಿ?
ಆಲೇ ಒಂದು 10-15 ವರ್ಷ ಆಗೈತೆ.
ಹ್ಞೂ ಹ್ಞೂ
ಆವಾಗ್ಲಿಂಟಲು ಬಂದು ನನ್ನ ತಾಯಿ ಕೈ ಮುಗಿದು ನಮ್ಮ ಕಷ್ಟ ಸುಖ ಎಲ್ಲ ಇದು ಮಾಡ್ಕೊಂಡು ನಿದ್ದೆಗಣ್ಣಾಗಲಿ ಆ ಅಮ್ಮನ ನೆನ್ಸ್ಕೊಂಡು ಮನಿಕಂತೀವಿ.
ಹ್ಞೂ ಹ್ಞೂ ಹ್ಞೂ
ನಮಗೆಲ್ಲ ದೇವ್ರು ಒಳ್ಳೇದು ಮಾಡ್ಯವನೇ.
ಹ್ಞೂ.
ಈಗ ಬಂಗಾರದಂಥ ತಾಯಿ ನಮ್ಮವ್ವ, ಗಂಡು ಮಗ.
ಯಾರಿಗೆ?
ನನ್ನ ಮಗ್ಗೆ.
ನಿನ್ನ ಮಗಂಗೆ.
ಹ್ಞೂ.
ಮಕ್ಳಿರ್ಲಿಲ್ವ ಮುಂಚೆ?
ಇಲ್ಲ, 2 ವರ್ಷ ಆಗಿತ್ತು ಮದುವೆ ಆಗಿ, ಇರಲಿಲ್ಲ.
ಹ್ಞೂ ಹ್ಞೂ
ಬಂದಿದ್ದು ಮದ್ಬೇಳ ಹೊತ್ತಿಗೆ ಈಗ 5 ತಿಂಗಳ ಮಗ.
ಹ್ಞೂ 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 5 ತಿಂಗಳು ಮಗು.
ಹ್ಞೂ, 5 ತಿಂಗಳ ಮಗ. ನಾವು ತೋರ್ ಮನೆಗೈತೆ, ಕರ್ಕೊಂಬಂದಿಲ್ಲ.
ಏನಿಲ್ಲಿ ದುಡ್ಡು ಕಾಸು ಏನು ಇಸ್ಕೊಂತಾರ, ಏನು ಮಾಡ್ತಾರೆ?
ಏನಿಲ್ಲ, ನಮ್ಮ ಭಕ್ತಿ ಅಷ್ಟೇ.
ಹ್ಞೂ
ನಮ್ಮ ಭಕ್ತಿ, ನಮ್ಮ ಮನ್ಸಿಗೆ ಏನು ಹೊಡಿತತೋ ಅದು ನಾವು ಆ ಅಮ್ಮಗೆ ಕೊಡ್ತೀವಿ. ಹ್ಞೂ, ಅವ್ಳು ಬಾಯಿ ಬಿಟ್ಟೆ ಕೊಡ ಕೇಳಲ್ಲ.
ಹ್ಞೂ. ನಿಮ್ಮ ಕೈ. ಹ್ಞೂ ಹ್ಞೂ.
ಹ್ಞೂ,
ಈಗೇನು ನೀವು ಅದಕ್ಕೆ ಮಗುವಾಗಿದ್ದಕ್ಕೆ ಏನು ಮಾಡ್ತಾ ಇದ್ದೀರಾ?
ನಾವೇನೋ ನಮ್ಮ ತಾಯಿ ಏನು ಶಕ್ತಿ ಕೊಡ್ತಾಳೋ, ಏನು ಭಕ್ತಿ ಕೊಡ್ತಾಳೋ ಅದು ನಾವು ಕೈ ಎತ್ಕೊಡ್ತೀವಿ.
ಹ್ಞೂ. ಬರೋ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಇಲ್ಲಿ?
ನಾವು ಭಕ್ತರಿಗೂ ಎಲ್ಲ ಒಳ್ಳೇದಾತೈತೆ.
ಅಲ್ಲ, ಇಲ್ಲಿ ಎಷ್ಟು ಜನ ಇದ್ದಾರೆ ಭಕ್ತಾದಿಗಳು ಅಂದಾಜು?
ಮಸ್ತಾಗವ್ರಿ ಮಸ್ತಾಗವ್ರಿ.
ಹೌದು. ಇದು ವಿಶೇಷ ದಿನ ಯಾವತ್ತಿಲ್ಲಿ?
ಇಲ್ಲಿ ಶುಕ್ರವಾರ, ಮಂಗಳವಾರ ಮೇನು, ಮೊದಲು ಭಾನುವಾರ ಇತ್ತು, ಈಗ ಭಾನುವಾರ ಇಲ್ಲ.
ಹ್ಞೂ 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 ಹ್ಞೂ.
ದಿನ ಡೈಲಿ ಪೂಜೆ ಒಟ್ನಾಗೆ.
ಇಲ್ಲಿ ಯಾವ ದೇವ್ರು ಇರೋದು?
ಇಲ್ಲಿ ದಂಡಿನ ಮಾರಮ್ಮ ಫಸ್ಟು ಸ್ವಾಮಿ ಶನಿದೇವ, ಶನಿದೇವ ಆದ್ಮೇಲೆ ತಾಯಿ ನಮ್ಮವ್ವ ದಂಡಿನ ಮಾರಮ್ಮ.
ಹ್ಞೂ. ಹಾಂ ಹಾಂ ಹಾಂ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ. ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೇಳಿ. ವೀರಣ್ಣ ಅಂತ, ಡಣನಾಯಕನಪುರ.
ಅದು ಯಾವೂರು? ಹಾಂ, ಇದು ತಾಯಿ ಮಹಿಮೆ ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಈ ಕಡೆಗೆ ಇಲ್ಲಿ?
ನಾವು 7-8 ವರ್ಷದಿಂದ ಇಲ್ಲೇ ಪಕ್ಕದ ಮನೆ.
ಹಾಂ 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 ಹಾಂ
ನಾವು 7-8 ವರ್ಷದಿಂದ ಬರ್ತಾಯಿದ್ವಿ. ನಮಗೆ ನೀರಿನ ಬಗ್ಗೆ, ತೋಟದ ನೀರಿನ ಬಗ್ಗೆ, ಮನೆ ಮಕ್ಕಳ ಬಗ್ಗೆ, ನಮ್ಮ ಆರೋಗ್ಯದ ಬಗ್ಗೆ ಏನೋ ಕೊಟ್ಕೊಂಡು ನಮ್ಗೆ ಅನುಕೂಲ ಆಗ್ತದೆ.
ಹಾಂ ಹಾಂ. ಹ್ಞೂ ಹ್ಞೂ. ಹೌದಾ? ಇಲ್ಲಿ ಪ್ರತಿದಿನ ಪೂಜೆ ಇರುತ್ತಾ ಇಲ್ಲ ವಾರಕ್ಕೊಂದ್ಸತಿ ಇರುತ್ತಾ?
ವಾರಕ್ಕೆ 3 ಸಾರಿ ಇರ್ತದೆ.
ಹ್ಞೂ ಹ್ಞೂ
ದಿವಸ ಪೂಜೆ ಮಾಡ್ತಾರೆ ಅವರು. ವಾರಕ್ಕೆ 3 ಸಲ, ಶುಕ್ರವಾರ, ಭಾನುವಾರ, ಮಂಗಳವಾರ ಇರುತ್ತೆ.
ಹ್ಞೂ ಹ್ಞೂ. ಇದೆಲ್ಲ ಜಾಗ ದೇವಸ್ಥಾನದ ಜಾಗದನ್ರ?
ದೇವಸ್ಥಾನ ಜಾಗ ಅಂದರೆ ಅವ್ರ ಸ್ವಂತದ್ದು ಅನುದಾನ ಮಾಡಿಕೊಟ್ಟಿದ್ದಾರೆ ಗೌರ್ಮೆಂಟಿಂದ.
ಹ್ಞೂ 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 ಹ್ಞೂ. ಸರಿ ಸ್ವಾಮಿ, ಆಯಿತು. ಈಗ
Via Hirehalli NH 4 NH
ಈಗ ತುಮಕೂರಿಂದ ಯಾರನ್ನ ಬರಬೇಕಾದ್ರೆ ಎಲ್ಲಿಂದ ಹೆಂಗೆ ಬರ್ಬೋದು ಇಲ್ಲಿಗೆ?
ಹಾಂ ಹಿರೇಹಳ್ಳಿ NH 4 ಇದೆಯಲ್ಲ, NH 4 ಅದೇ ಇದು ಅಂತರಗಿರಿ ಬೆಟ್ಟ ಇದೆಯಲ್ಲ, ಅಲ್ಲಿಂದ ಹಿಂಗೆ ಬರಬೇಕು.
ಹ್ಞೂ ಹ್ಞೂ ಹ್ಞೂ. ಮಂದರಗಿರಿ ಎಷ್ಟು ಕಿಲೋಮೀಟ್ರ್ ಆಗುತ್ತೆ? ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಸರ್, ದೇವಿಕಾ ಅಂತ, ತುಮಕೂರು.
ಯಾವೂರು? ಏನು ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ತಾಯಿಗೆ?
ನಾವು 8 ವರ್ಷದಿಂದ ಬರ್ತಿದ್ದೀವಿ ಸರ್.
ಏನು ಹೆಂಗೆ ಉಬ್ದು ನಿಮ್ಗೆ ಹೆಂಗೆ ಗೊತ್ತಾಯ್ತಿದ್ದು?
ತುಂಬ ಒಳ್ಳೆಯದಾಗೈತೆ ಸರ್.
ನಿಮ್ಗೆ ಹೆಂಗೆ ಗೊತ್ತಾಯ್ತಿದ್ದು?
ನಮಗೆ ಯಾರು ಹಿಂಗೆ ಹೇಳಿದ್ರು ಸರ್, ಹಂಗೆಂಟ ಬಂದಿದ್ವಿ.
ಇಲ್ಲಿಗೆ ತುಮಕೂರಿಂದ ಇಲ್ಲಿಗೆ ಬರಬೇಕು ಅಂದರೆ ಯಾವ ಮಾರ್ಗದಲ್ಲಿ ಬರಬೇಕು?
ತುಮಕೂರಿಂದ ಇಲ್ಲಿಗೆ ಬರಬೇಕಂದ್ರೆ ಕ್ಯಾಚಂದ್ರಕ್ಕೆ ಬಂದರೆ ಅಲ್ಲಿಂದ ಆಟೋಕ್ಕೆ ಹೇಳಿದ್ರೆ ಇಲ್ಲಿಗೆ ಕರ್ಕೊಂಡು ಬರ್ತಾರೆ.
ಯಾವ ಊರ ಹೆಸರಿದು?
ಡಣನಾಯಕನಪುರ ದಂಡಿಯಮ್ಮನ ದೇವಸ್ಥಾನ.
ನಿಮ್ಗೇನು ಒಳ್ಳೇದಾಗಿದೆ ಇಲ್ಲಿ? ಏನು ಕೇಳ್ಕೊಂಡಿದ್ದೀರಾ ಅಮ್ಮನ ಹತ್ರ?
ನಮಗೆ ತುಂಬ ತುಂಬ ಒಳ್ಳೇದಾಗೈತೆ ಸರ್, ಹೇಳೋ ಅಂಥದ್ದೇ ಇಲ್ಲ, ಅಷ್ಟು ಒಳ್ಳೇದಾಗೈತೆ.
ಇಲ್ಲೇನೋ ದುಡ್ಡು ಕಾಸು ಏನಾರ ಕೊಡಬೇಕಾ ಇಲ್ಲ ಟೋಕನ್ ಪ್ರಕಾರ ಏನೋ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಹಂಗಂತ ಏನಿಲ್ಲ. ನಾವು ಆ ಅಮ್ಮ ಕೇಳೋದು ಹರಕೆ ಒಂದೇ, ದುಡ್ಡು ಕಾಸು ಟೋಕನ್ ಅಂಥದ್ದು ಏನಿಲ್ಲ.
ಹ್ಞೂ
ಹರಕೆ ಒಂದು ಕೊಡ್ಬೇಕಷ್ಟೇ ನಾವು ಬೇಡ್ಕೊಂಡು, ದುಡ್ಡು ಏನು ತಗೊಳಲ್ಲ. ನಾವೇನು.
ತುಮಕೂರು ತಾಲೂಕು, ಇಲ್ಲಿ ಹಿರೇಹಳ್ಳಿ, ಹುಳ್ಳಿಗೆರೆ ಹೋಬಳಿ, ಹಿರೇಹಳ್ಳಿ ಪೋಸ್ಟು.
ಹ್ಞೂ
ಇಲ್ಲಿ ದಂಡಿ ಮಾರಮ್ಮ ಅಂತೇಳಿ ಭಾಳ ಸಮೃದ್ಧಾಗೈತೆ. ಎಲ್ಲ ಜನಗಳಿಗೂ ಭಾಳ ಒಳ್ಳೇದಾಗಿದೆ, ನಮಗೂ ಸಹ ಒಳ್ಳೇದಾಗಿದೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಇದು ಸುಳ್ಳು ತಟವಟ ಯಾವುದೂ ಇಲ್ಲ, ಮೋಸ ಇಲ್ಲ, ದಗ ಇಲ್ಲ.
ಹ್ಞೂ ಹ್ಞೂ
ಇರೋ ನೇರವಾಗಿ ಏನು ಅಡಿಕೆ ಮಾಡ್ಕೊಂಡಿರ್ತೀವಿ ನಾವು, ಅದನ್ನು ನಮ್ಮ ಫಾಲೋ ಮಾಡ್ಕೊಂಡು ದೇವರು ನಮಗೆ ಒಳ್ಳೇದು ಮಾಡಿದೆ.
ಹ್ಞೂ
ಆ ಭಾವನೆ ಹೇಳ್ತಾ ಇದ್ದೀವಿ. ಇದು ಜಾಗ, ಇದು ಸ್ವಂತ ಜಾಗದಲ್ಲಿ ದೇವಸ್ಥಾನ ಮಾಡ್ಕೊಂಡವ್ರೆ, ಭಾಳ ಇಂಪ್ರೂವ್ಮೆಂಟಾಗೇ ಐತೆ.
ಹ್ಞೂ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ವಿಗ್ರಹ ಮಾಡಬೇಕು ಇವೇನೋ ಕನ್ಸು ಕಟ್ಕೊಂಡಿದ್ದಾರೆ.
ಹ್ಞೂ ಸರ್, ನಮ್ಮ ಮನಸ್ಸಿಗೆ ಮಾಡಬೇಕು ಅಂತಲೇ ನಾವು ಇರೋದು.
ಹ್ಞೂ ಹ್ಞೂ.
ಏನು ಜನಗಳಿಗೆಲ್ಲ ನಾವು ಕೈ ಜೋಡಿಸಿ ಎಲ್ಲ ನಮಗೆ ಕೈ ಕೊಟ್ಟು ಏನೋ ಆ ತಾಯಿ ಅವಳು ಹೆಂಗೆ ಕಾದಳು ನಮ್ಮನ್ನು, ನಾವು ಹಂಗೆ ಸ್ವಲ್ಪ ಎಲ್ಪ್ ಮಾಡಿದರೆ ಭಾಳ ಚೆನ್ನಾಗಿತ್ತು ಸರ್.
ತಡ್ರಿ ಒಂದು ನಿಮಿಷ. ಹ್ಞೂ ಹ್ಞೂ.
ಅಂತ ಹೇಳಿ ನಾವು ಹೇಳ್ತಾ ಸರ್.
ಇಲ್ಲಿ ಬಂದವ್ರಿಗೆ, ನೊಂದು ಬಂದವ್ರಿಗೆ ತಾಯಿ
ಭಾಳ ಒಳ್ಳೇದಾಗಿದೆ ಸರ್ ಬಂದವ್ರಿಗೆಲ್ಲನ.
ಹ್ಞೂ ಹ್ಞೂ
ಏನು ಅದೇನೋ ಯಾರೇನು ಬೂಟಾಟಿಕೆ ಯಾವುದೂ ಇಲ್ಲ ಇಲ್ಲಿ.
ಹ್ಞೂ
ನ್ಯಾರವಾಗಿರ್ಬೇಕು, ಅವ್ರು ಏನು ಅಮ್ಮನ್ನ ನಾವು ಏನು ಇದು ಮಾಡ್ಕೊಳ್ಬೇಕು, ಪ್ರಾರ್ಥನೆ ಮಾಡ್ಕೊಳ್ಬೇಕು, ಅವಳು ನಮಗೆ ಮಾಡ್ತಾಳೆ.
ಹ್ಞೂ ಹ್ಞೂ.
ಅಂಥದ್ದೇನು ಇದಿಲ್ಲ ಇಲ್ಲಿ.
ಇಲ್ಲಿ ವಿಶೇಷ ದಿನ ಯಾವುದು ಇಲ್ಲಿ?
ವಿಶೇಷ ಸಹ ಮಂಗಳವಾರ ಶುಕ್ರವಾರ ಪರ್ಮನೆಂಟ್ ಆಗಿರ್ತದೆ ಸರ್.
ಹಾಂ,
ಹಂಗೂ ನಮಗೆ ಭಕ್ತರುಗಳು ಬರ್ತಾರೆ ಅಂದರೆ ಭಾನುವಾರನೂ ಸಹ ನಾವು ಪೂಜೆ ಪುಸ್ತಕ ಎಲ್ಲ ನಮಗೆ ಇದು ಮಾಡಿಕೊಡ್ತೀವಿ ಸರ್.
ಧನ್ಯವಾದಗಳು.
ಹ್ಞೂ
ಸುಮಾರು ಎಷ್ಟು ವರ್ಷದಿಂದ ಇದೆ ಇದು?
ಸರ್, ಇದು 20 ವರ್ಷದಿಂದ ಆಚೆಯಿಂದಲೂ ಆಯ್ತು ಸರ್. ಆದರೆ ಸಣ್ಣಗಿತ್ತವಾಗ 20ರಿಂದ ಆಚೆಗೆ, 20 ವರ್ಷದಿಂದ ಈಚೆಗೆ
ಹಾಂ. ಈಗ ಹೊರಗಡೆ ಕರ್ನಾಟಕ ಮತ್ತು ಬೇರೆ
ಚೆನ್ನಾಗಿ
ಕರ್ನಾಟಕ ರಾಜ್ಯದಿಂದ ಹಲವಾರು ಕಡೆಯಿಂದ, ಸುಮಾರು ಕಡೆಯಿಂದ ಬರ್ತಾರೆ ಇಲ್ಲಿಗೆ.
ಬರ್ತಾ ಇದ್ದಾರೆ ಸರ್.
ಹ್ಞೂ.
ಹ್ಞೂ ನೀವೇನು ಚೆಕ್ ಮಾಡಬೇಕು ಅಂದರೆ ನೀವು ಬಂದು ಭಾನುವಾರ ಶುಕ್ರವಾರ ಚೆಕ್ ಮಾಡ್ಕೊಳ್ಳಿ ಸರ್, ಎಷ್ಟು ಜನ ಎಷ್ಟು ಭಕ್ತರು ಬರ್ತಾರೆ ಅಂತ ನೋಡ್ಕೊಳ್ಳಿ ಸರ್.
ಎಷ್ಟು ಹೌದು.
ಹಾಂ, ಅದ್ಯಾಕೆಂದ್ರೆ ನಾನು ಹೇಳೋದು ನಿಮಗೆ ಇದಾದರೆ ನೀವೇ ಅರ್ಚಕರು ಸದ್ಯಕ್ಕೀಗ ಅವರು ಜಮೀನರೇ ಅವರು ಪೂಜೆ ಮಾಡ್ತಾವ್ರೆ ಸರ್.
ಇಲ್ಲಿ ಪ್ರಧಾನ ಅರ್ಚಕರು ಯಾರು ಇರ್ಬೋದು?
ಅವ್ರ ಮಗನ ಮೇಲೆ ಸ್ವಲ್ಪ ಇದು ಪೂಜೆ ಪುರಸ್ಕಾರ ಎಲ್ಲ ಭಾಳ ಸಂತೋಷವಾಗಿ ಮಾಡಿಕೊಡ್ತಾರೆ, ಏನು ಅಭ್ಯಂತರ ಇಲ್ಲ ಸರ್.
ಹ್ಞೂ.
ಅರ್ಚಕರೇನು ಮಾಡ್ಕೊಂಡಿಲ್ಲ ಇಂಥವ್ರಿಗೂ, ಅವರೇ ಮಾಡ್ತಾವ್ರೆ.
ಇಲ್ಲಿ ಹ್ಞೂ
ಅವ ಯಮ್ಮ ಅವ್ರಿಗೆ
ತಮಗೇನೇನು ಅನುಕೂಲ ಆಗಿದೆ
ಸರ್? ನಮಗೆ ಈಗ ಫಸ್ಟು ನಮಗೆ ಮಕ್ಕಳು ಮರಿ ಇವೆಲ್ಲ ಸ್ವಲ್ಪ ತೊಂದರೆ ಆಯಿತು.
ಹ್ಞೂ
ವಂಶ ಸುಳಿ ಮಕ್ಳುಗಳಿರಲಿಲ್ಲ, ಗಂಡು ಮಕ್ಳಿರಲಿಲ್ಲ.
ಹ್ಞೂ
ನಾವು ಬಂದು ಏನೋ ಒಂದು ಅಮ್ಮನ ಅಡಿಕೆ ಮಾಡ್ಕೊಂಡಿದ್ದಕ್ಕೆ ಜನಗಳು ನಮಗೆ ಇದಿಲ್ಲ.
ಹ್ಞೂ.
ಆ ದೇವರು ಏನೈತೆ ಆ ಸತ್ಯ ಮಹತ್ವ ಚೆನ್ನಾಗಿ ನಮಗೆ ಇದಾಯ್ತು ಸರ್. ನಾವು ಮಾಡಿದ್ದೆವು, ಅಮ್ಮನ್ನ ಕರ್ಕೊಂಡೋಗಿ ನಮ್ಮ ಜಮೀನಲ್ಲೆಲ್ಲ ಮೆರವಣಿಗೆ ಮಾಡಿ ಊರಾಗೆಲ್ಲ ಅದ್ಭುತವಾಗಿ ಸರ್.
ಇವರು ಯಾರು ಮಗಾರ?
ಮೊಮ್ಮಗ ಸರ್, ಇವನಿಗೆ ಸಹ ಅಡಿಕೆ ಮಾಡ್ಕೊಂಡಿರೋದು ನೋಡಿ ಸರ್.
ಇವ್ರಿಗೆ ಅರ್ಕೆ ಏನಪ್ಪ ನಿನ್ನ ಹೆಸರು?
ಅವನ ಹೆಸರು ಹರ್ಷ ಅಂತ ಹಾಕಿದ್ದೀವಿ ಸರ್.
ಇವನ್ಗೆ ಅರ್ಕೆ ಮಾಡ್ಕೊಂಡಿದ್ರಾ?
ಹ್ಞೂ, ಇವನಿಗೆ ಅಡಿಕೆ ಮಾಡ್ಕೊಂಡು ಇವನೇ ಹುಟ್ಟಿರೋದು, ಬೇರೆ ಬೇರೆ ಏನಿಲ್ಲ.
ಹಾಂ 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 ಹಾಂ.
ತಿರ್ಗಾ ಹಿಂದೆಲೆ ಅವಳ ಜೋಳಿ ಎರಡು ಹೆಣ್ಮಕ್ಳು ಹುಟ್ಟ್ಯಾವ ಸರ್.
ಹೌದು.
ಹ್ಞೂ, ಅಷ್ಟು ನಾವು ಹೇಳ್ಬಲ್ಲೆ. ಯಾಕೆಂದರೆ ನಾವು ಮಲ್ಲ ಸರ್, ನಮಗೆ ಯಾಕೋ ಒಂದು 3 ವರ್ಷದಿಂದ ನಮ್ಮ ಮಗ್ಗೆ ಮಕ್ಳಿರಲಿಲ್ಲ.
ಮುಂಚೆ ಮಕ್ಳಿರ್ಲಿಲ್ಲ, ಮುಂಚೆ ಮಕ್ಳಿರ್ ಹ್ಞೂ ಹ್ಞೂ
ನಾವು ಅಡಿಕೆ ಮಾಡ್ಕೊಂಡ್ಮೇಲೆ ನಮಗೆ ಸಂತೋಷ ಆಗಿ ಆ ಅಮ್ಮನ್ನ ಮೆರೆಸಿ ನಾವೆಲ್ಲ ಇದು ಮಾಡಿದ್ವಿ.
ಹ್ಞೂ. ಇವತ್ತೆಲ್ಲ ಅರ್ಸೇವೆ ಇವೆಲ್ಲ ಮಾಡಿರೋದು ನೀವೇ?
ಹಾಂ, ಇಲ್ಲ ಈಗ ನಮ್ಮ ತಮ್ಮದೇರು ಮಾಡಿದ್ರೆ ಫಸ್ಟ್ನೇ ವೀಕು ಫಸ್ಟ್ನೇ ಸ್ಟಾರ್ಟಿಂಗ್ ನಾನೇ ಆ ಅಮ್ಮನ್ನ ಮೆರವಣಿಗೆ ಎಲ್ಲ ಮಾಡಿಸಿ ಕುಣಿಸಿ ನಾವೆಲ್ಲ ಭಾಳ.
ಹ್ಞೂ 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 ಹ್ಞೂ. ಮೆರವಣಿಗೆ ದೇವರು ಇದೆ.
ಹ್ಞೂ ಸರ್, ಮೆರವಣಿಗೆ ದೇವ್ರು ಐತಲ್ಲ.
ಹ್ಞೂ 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 ಹ್ಞೂ.
ಹ್ಞೂ ಐತೆ ಸರ್, ಮೆರವಣಿಗೆ ದೇವ್ರು ಐತೆ, ಸಿಲಿ ಐತೆ, ಎಲ್ಲ ಐತೆ ಸರ್. ಏನು ತೊಂದರೆ ಇಲ್ಲ ಸರ್.
ಸರಿ, ಧನ್ಯವಾದಗಳು ಸರ್, ಧನ್ಯವಾದಗಳು.
ಓಕೆ.
ಸರಿ ಸರ್,
ತುಂಬ ಎಲ್ಲರೂ ಬನ್ನಿ, ತುಂಬ ತುಂಬ ಒಳ್ಳೆಯದಾಗುತ್ತೆ.
ಧನ್ಯವಾದಗಳು.
Thank you sir.
ನಿಮ್ದೇನು ಹೇಳೋದಿದೆ? ಆಯಿತು.
ನನಗೆ ಅನುಕೂಲ ಆಗಿದೆ.
ನೀವು
ಸ್ಥಳದಿಂದ ನಾನು ಪ್ರಪ್ರಥಮ ಬಾರಿಗೆ ಸ್ಟಾರ್ಟಿಂಗ್ ಬಂದಾಗ ಒಂದು ಸಣ್ಣ ಕಲ್ಲಲ್ಲಿ ಪೂಜೆ ಮಾಡಿದ್ದು ಮೊದಲು.
ಹ್ಞೂ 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 ಹ್ಞೂ
ಒಂದು ಹೂವನ್ನು ಸಹ ನಾನು ಇಕ್ಕಾತಿರ್ಲಿಲ್ಲ. ತುಳಸಿ ಪತ್ರೆ ಮತ್ತು ಈ ನಕಲಿ ಪತ್ರೆ ತಂದು ಇಡ್ತಿದ್ದು.
ಹ್ಞೂ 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 ಹ್ಞೂ
ಇವತ್ತು ಆ ಅಪ್ಪನ ದಯದಿಂದ ಪೂರ ಜನಗಳು ಬಂದಿಲ್ಲಿ ಅವ್ರ ಹೂವು ನಾವು ಇವತ್ತು ಏನು ಅಂತಾರಲ್ಲ, ಹೂವು ತರೋದಿಲ್ಲ ಎಲ್ಲ.
ಹೂವು ತರಲ್ಲ.
ಇವತ್ತು ಅಲಂಕಾರ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ.
ಹ್ಞೂ
ಅದು ಈ ದೇವ್ರ ಬಗ್ಗೆ ಮಟ್ಟಿಗೆ ಮಾತ್ರ. ಅದೇ ರೀತಿ ಹೆಣ್ದೇವರು ಅಷ್ಟೇ. ಹೆಚ್ಚಿನದಾಗಿ ಅವ್ರದ್ದೇ ಆಯ ಮುಂದೆ ನಡೀತಾ ಇರೋದು.
ಯಾವ್ದು ಹೆಣ್ದೇವ್ರ ಹೆಸರೇನು?
ದಂಡಿನ ಮಾರಮ್ಮ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ನೆಲೆ ದೇವರು ಅಷ್ಟೇ. ನಾವು ನಾವಿದ್ದಾಗ ಒಂದೇ ಒಂದು ಸೀರೆ ಉಡ್ಸುವ ಸುಮ್ಮನೆ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಆ ಅಮ್ಮಂಗೆ ಸೀರೆ ಮೂಟೆ ಕಟ್ಟಿ ಮೂಟೆ ಕಟ್ಟಿ ಹಾಕಿದ್ದೀವಿ. ಬೇಜಾನ್ ಜನಕ್ಕೆ ಒಳ್ಳೇದಾಗಿದೆ, ನಮಗೂ ಸಹ ಒಳ್ಳೇದಾಗಿದೆ. ನಮಗೇನೆ ಹೆಚ್ಚಿನದಾಗಿ ನನಗಿನ ಮುಂಚೆಗೆ ಭಕ್ತಾದಿಗಳು ಚೆನ್ನಾಗಿದೆ.
ಹ್ಞೂ ಹ್ಞೂ ಇಲ್ಲಿ ವಿಶೇಷ ಏನು ಸರ್?
ಎಲ್ಲ ಭಕ್ತಾದಿಗಳು ಜನಗಳು.
ಈಗ ಆಲದ ಮರದಲ್ಲಿ ಗಣೇಶ ಪ್ರತಿಷ್ಠಾಪನೆ ಆಗಿದೆ ಆಲದ ಮರದಲ್ಲಿ. ಆಮೇಲೆ ಇಲ್ಲಿ ಶನಿವಾದೇವ್ರ ದೇವಸ್ಥಾನ ಇದೆ, ಹಾಗೆ ದಂಡಿನ ಮಾರಮ್ಮನ ದೇವಸ್ಥಾನ ಇದೆ. ಈ ಆ ಕಡೆ ಪಕ್ಕದಲ್ಲಿ ವಿಗ್ರಹ ಇದೆಯಲ್ಲ, ಏನು ಸರ್ ಅದು?
ಆಂಜನೇಯ ಸ್ವಾಮಿ.
ಯಾವ ಆಂಜನೇಯ ಸ್ವಾಮಿ ಅದು? ಬೈಲಾಂಜನೇಯ ಸ್ವಾಮಿ ದೇವಸ್ಥಾನ.
ಆಂಜನೇಯ ಸ್ವಾಮಿ.
ಬೈಲಾಂಜನೇಯ ಸ್ವಾಮಿ ದೇವಸ್ಥಾನ ವಿಗ್ರಹ. ಇಲ್ಲಿ ಸುಮಾರು ಭಕ್ತಾದಿಗಳು ಬೆಳಗಿಂದನೂ ವಿಚಾರಿಸ್ತೆ ಸರ್, ಬಂದಂಥ ಎಲ್ಲ ಭಕ್ತಾದಿಗಳು. ಮಾರ್ಗ ಯಾವುದು ಸರ್? ತುಮಕೂರಿಂದ ಬರಬೇಕಾದ್ರೆ ಯಾವ ಮಾರ್ಗವಾಗಿ ಬರಬೇಕು? ಇನ್ನು ಆಟೋ ವ್ಯವಸ್ಥೆ ಇದೆಯಾ, ಬಸ್ ವ್ಯವಸ್ಥೆ ಇದೆಯಾ?
ಇದೆ. ಬೆಳಗ್ಗೆ 10 ಗಂಟೆಗೆ, 10:30ಗೆ ಒಂದಿದೆ, ಸಾಯಂಕಾಲ 7:30ಗೆ ಅದೇ ಬರ್ಬೋದು. ಆಟೋದಲ್ಲಿ ಬಂದರೆ ಕ್ಯಾಸಂದ್ರ ಬಂದು ಆಟೋದಲ್ಲಿ ಬರ್ಬೋದು.
ಬಸ್ ನಂಬರ್ ಏನೋ ಇದೆಯಾ ಇಲ್ಲಿ?
ಬಸ್ ನಂಬರ್ ಏನಿಲ್ಲ ಸರ್, ಮಾಮೂಲಿ.
ಏನಂತ ಕೇಳಬೇಕು?
ಗೌರ್ಮೆಂಟ್ ಬಸ್ ಇದು ಬೇಡ, ಡಣನಾಯಕಂಪುರ ಅಂತ ಹೇಳಿದ್ರೆ ಹೇಳ್ತಾರೆ. ಈ ಪ್ರುಡೆನ್ಸ್ ಸ್ಕೂಲು.
ಯಾವುದು?
Prudence school.
Prudence.
Prudence school ಮುಂದೆ ಭಾಗ ದೊಡ್ಡ ತಿಮ್ಮಾಯಂಪಾಳ್ಯ ಬಿಟ್ಟರೆ ಒಂದು ಅರ್ಧ ಕಿಲೋಮೀಟರ್ ಊರು ಡಣನಾಯಕನಪುರ.
ಆಟೋ ಮಾರ್ಗವಾಗೂ ಬರ್ಬೋದು.
ಬರ್ಬೋದು.
ಈ ಡಾವಸ್ಪೇಟೆಯಿಂದ ಬಂದರೆ ಹಿರೇಹಳ್ಳಿ.
ಈರಳ್ಳಿ ಬಿಟ್ಟರೆ ಅಂಡರ್ ಪಾಸ್ ಹತ್ರ TVS road. ಸೀದಾ ಪ್ರುಡೆನ್ಸ್ ಹತ್ರ ಬಂದರೆ ಸೀದಾ ರೋಡ್ ಬರುತ್ತೆ.
ಧನ್ಯವಾದಗಳು. ಅರ್ಚಕರು ಯಾರು ಇರ್ಬೋದು ಇಲ್ಲಿ?
ಅರ್ಚಕರು ಮೊದಲು ಮೂಲಾಧಾರ ಇದ್ದರು ಹನುಮಂತಪ್ಪ ಎಚ್ ಅಂತ ಇದ್ರು.
ಹನುಮಂತಪ್ಪ ಎಚ್.
ಹನುಮಂತಪ್ಪ ಎಚ್ ಅಂತ ಇದ್ರು. ಮೂಲಾಧಾರ ಜಮೀನು ಅವ್ರದೇ ಸ್ವಂತ ಇದು.
ಹ್ಮ್ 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 ಯಾವುದು ಜಮೀನು ಇಲ್ಲಿ ಎಷ್ಟು ಇದೆಯಾ ಅವ್ರ ಜಮೀನು?
ಪ್ರಾಬ್ಲಮ್. ಜಮೀನು ಇದೆ.
ಇದು ಸ್ವಂತ ಗೋಮಾಳದ ಜಾಗನ ಇಲ್ಲ ಇವ್ರದ್ದು?
ಸ್ವಂತ ಜಮೀನು ಇದೆ.
ಸ್ವಂತ ಜಮೀನು.
ಸ್ವಂತ ಜಮೀನು.
ಹಾಂ ಹಾಂ ಹಾಂ.
ಸ್ವಂತ ಜಮೀನು.